ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಇವತ್ತು ಬೆಳಿಗ್ಗೆ ಬೇಗನೆ ಎದ್ದು ಆಲ್ರೆಡಿ ರೆಡಿಯಾಗಿದ್ದೀವಿ ನೋಡ್ರಿ. ಎಲ್ಲ ಕೆಲಸ ಮುಗಿಸ್ಕೊಂಡು, ಎಲ್ಲರೂ ಸ್ನಾನ ಗೀನ ಮುಗಿಸ್ಕೊಂಡು ರೆಡಿಯಾಗಿದ್ದೀವಿ. ಹೋಗಬೇಕು ಈಗ, ಊರಿಗೆ ಹೋಗ್ತಾ ಇದ್ದೀವಿ. ನಾನು ಆಲ್ರೆಡಿ ನಿನ್ನೆನೇ ಹೇಳಿದ್ದೀನಿ, ಊರಿಗೆ ಹೋಗೋಕ್ಕೆ ಬ್ಯಾಗ್ ಪ್ಯಾಕಿಂಗ್ ಸ್ಟಾರ್ಟ್ ಆಗೈತೆ ಅಂತ ಹೇಳಿ. ಇವತ್ತು ನಾವು ಹೋಗ್ತಾ ಇದ್ದೀವಿ ನೋಡ್ರಿ ಊರಿಗೆ. ಎಲ್ಲರೂ ತಂಗಿ, ತಂಗಿ ಯಜಮಾನ್ರು, ಅವ್ರ ಜೊತೆಲೇ ನಾನು ನನ್ನ ಮಗಳು ಇಬ್ಬರು ಸೇರಿ ಹೋಗ್ತಾ ಇರೋದು. ನಮ್ಮ ಮನೆಯವ್ರು ಬರ್ತಾ ಇಲ್ಲ. ನಾನು ನಯನ ಇಬ್ಬರು ಮಾತ್ರ ಹೋಗ್ತಾ ಇದ್ದೀವಿ ರಜಕ್ಕಂತೇಳಿ. ಅಲ್ಲೊಂದು 4 ದಿವಸ ಇದ್ದು ಮತ್ತೆ ಅಮ್ಮನೂರಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ದಿನ ಇದ್ದು ಬಂದ್ರೆ ಆಗುತ್ತಂತೇಳಿ. ನಮ್ಮ ಮನೆಯವ್ರು ಬಂದರೆ ಬೇಗ ಕರ್ಕೊಂಬರ್ತಾರೆ ಅವರು, ಹಾಗಾಗಿ ಬೇಡ ಅಂಥೇಳಿ ನಾವು ಮಾತ್ರ ಹೋಗ್ತಾ ಇದ್ದೀವಿ ಊರಿಗೆ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು, ಎಲ್ಲ ಬ್ಯಾಗನ್ನು ಪ್ಯಾಕ್ ಆಗೈತೆ ನೋಡಿರಿ. ಹುಡುಗರು ಎಲ್ಲ ರೆಡಿ ಆಗಿದ್ದವು. ಇನ್ನು ನಾನು ಹೋಗ್ತೀನಲ್ಲ ಅಂತೇಳಿ ಒಂದು ಸ್ವಲ್ಪ ಸಾಮಾನೆಲ್ಲ ನೀಟ್ ಮಾಡಿದೆ. ನಮ್ಮ ಮನೆಯವ್ರಿಗಂತೂ ಏನೂ ಅಡುಗೆ ಪಡ್ಗೆ ಏನೂ ಮಾಡ್ಕೊಳ್ಳಲ್ಲ ನೋಡಿರಿ, ಅವ್ರಿಗೇನು ಮಾಡೋಕೆ ಬರಲ್ಲ. ಹಾಗಾಗಿ ಏನೇನೆಲ್ಲ ನಾನು ಮನೆ ಬಿಟ್ಟು ಹೋದಾಗ ಹೆಂಗೆ ಮಾಡಬೇಕು ಎಲ್ಲನೂ ನೀಟಾಗಿ ಮಾಡಿಟ್ಟಿದ್ದೀನಿ. ನೋಡಬೇಕು ಏನೇನು ಮಾಡ್ತಾರಂತೇಳಿ, ಬಂದಮೇಲೆ ಗೊತ್ತಾಗುತ್ತೆ ಅವ್ರ ಅವಸ್ಥೆ ಏನು ಅಂತೇಳಿ. ಹುಡುಗರು ಅರ್ಜೆಂಟ್ ಮಾಡ್ತಿದ್ದಾರೆ, ಬರ್ರಿ ಬರ್ರಿ ಅಂತೇಳಿ. ಹೋಗಬೇಕು, ಟೈಮ್ ಆಗೈತೆ ಆಲ್ರೆಡಿ. 8 ಗಂಟೆಗೆ ಟ್ರೈನ್ ಐತೆ ನೋಡಿರಿ. ಅರಸೀಕೆರೆಯಿಂದ ಡೈರೆಕ್ಟು ಹೊಸಪೇಟೆಗೆ ಐತಿ ಟ್ರೈನು. ಡೇ ಟ್ರೈನನ್ನೇ ಬುಕ್ ಮಾಡಿದ್ದಾರೆ. ಅಂದ್ರೆ ನನಗೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ನೋಡಿರಿ. ಇನ್ನೊಂದು ಸತಿ ಯಾವಾಗ್ಲಾರ ಹೋಗೋಕ್ಕೂ ಗೊತ್ತಾಗುತ್ತೆ ನನಗೆ. ನಾನು ಡೇ ಟೈಮಲ್ಲಿ ಟ್ರೈನ್ ಇಲ್ಲ ಅಂತಲೇ ಅಂದ್ಕೊಂಡಿದ್ದೆ, ಬಟ್ ಈತೆ ಅಂತ ಗೊತ್ತಾಯಿತು. ಹಂಗಾಗಿ ಅವ್ರು ಬಂದಿದ್ದು ಡೇನೇ ಬಂದಾರೆ ನೋಡಿರಿ, ಅವ್ರೂ ಅದೇ ಟ್ರೈನಿಗೆ ಬಂದಾರೆ. ಈಗ ತಿರ್ಗಾ ವಾಪಸ್ಸು ನಾವು ಅದೇ ಟ್ರೈನಿಗೆ ಹೋಗ್ತಾ ಇರೋದು. ಈಗ ಅರಸೀಕೆರೆ ಬೆಳಗ್ಗೆ 8 ಗಂಟೆನ 8:30ನ ಎರಡರಲ್ಲಿ ಐತೆ. ಅಷ್ಟೊತ್ತಿಗೆ ನಾವು ಅರಸೀಕೆರೆಯಲ್ಲಿ ಇರಬೇಕು ಅಂತೇಳಿ ಮತ್ತು ನಮ್ಮ ಮನೆಯವರೇ ಕಾರಲ್ಲಿ ತಂದು ಬಿಟ್ಟು ಹೋದರು ಅರಸೀಕೆರೆಗೆ ನಮ್ಮನ್ನು. ಇವಾಗ ನೋಡಿರಿ, ನಮ್ಮದು ಪ್ಲ್ಯಾಟ್ಫಾರ್ಮ್ ನಂಬರ್ 2 ಏನೋ ಇತ್ತು, ಅಲ್ಲಿಗೆ ಹೋಗಬೇಕು ಅಂತೇಳಿ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ತಂದು ಬಿಟ್ಟು ಹೋದರು ನೋಡಿರಿ ಅವರು. ನೀರಿನ ಬಾಟ್ಲಿ, ತಿಂಡಿ ಎಲ್ಲ ಕೊಡಿಸಿ ಅರಸೀಕೆರೆಯಿಂದ, ಇದು ಆರ್ನಹಳ್ಳಿಯಿಂದ ಅರಸೀಕೆರೆಗೆ ಕಾರಲ್ಲಿ ಕರ್ಕೊಂಬಂದು ಬಿಟ್ಟು ಹೋದ್ರು. ಅವ್ರ ಕೆಲಸ ಐತೆ ಅಂತೇಳಿ ಅವ್ರು ಹೋದರು. ಇವಾಗ ನಾವುಗಳು ಮಾತ್ರ ಹೋಗ್ತಾ ಇರೋದು ಊರಿಗೆ. ನಯನ ಅಂತೂ ಅತ್ತೇ ಬಿಟ್ಲು, ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ನನಗೆ, ನೆನಪೇ ಆಗಲಿಲ್ಲ ನೋಡಿರಿ ಅದು ನನಗೆ. ಅವ್ರ ಅಪ್ಪನ ಬಿಟ್ಟು ಹೋಗೋಕ್ಕೆ ರೆಡಿ ಇರಲಿಲ್ಲ. ಹತ್ಲು ನಯನ, ಅಲ್ಲೇ ಹತ್ಲು. ಬಟ್ ಅದು ನಂಗೆ ಅವಳು ಸಮಾಧಾನ ಮಾಡೋಷ್ಟೊತ್ತಿಗೆ ವೀಡಿಯೋ ಮಾಡ್ಬೇಕನ್ನೋದು ನಂಗೆ ನೆನಪೇ ಆಗಲಿಲ್ಲ. ಅದನ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಅವಳು ಯಾವತ್ತೂ ಬಿಟ್ಟಿರಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಮಾಡಿದ್ಲು. ಟ್ರೈನ್ ಬಂದೇ ಬಿಡ್ತು ನೋಡಿರಿ. ಇವಾಗ ನಮ್ಮದು ಇದು ಯಾವುದಂತೇಳಿ ನೋಡ್ತಿದ್ದಾರೆ. ಬುಕ್ ಮಾಡಿದರು ಟಿಕೆಟ್ನ, ಹಾಗಾಗಿ ಯಾವುದು ಇದ್ರಲ್ಲಿ ಬರುತ್ತೆ ಅಂತೇಳಿ ನೋಡ್ತಾ ಇದ್ವಿ. ಈಗ ಹತ್ಕೊಂಡು ಹೋಗೋದು ನೋಡಿರಿ ಅಷ್ಟೇ. ಟ್ರೈನ್ ಹತ್ತಿ ಕೂತಿದ್ದೀವಿ. ಟ್ರೈನ್ ಏನು ರಶ್ ಇಲ್ಲ ನೋಡಿರಿ, ಆರಾಮಂತ ಅನ್ನಿಸ್ತು ನನಗೆ. ಟಿಕೆಟ್ ಆಲ್ರೆಡಿ ಬುಕ್ ಮಾಡಿದ್ರಲ್ಲ, ಹಾಗಾಗಿ ಏನು ಇದು ಅನ್ನಿಸ್ಲಿಲ್ಲ. ಟ್ರೈನೂ ಅಂತ ಏನು ರಶ್ ಇರಲಿಲ್ಲ ನನಗೆ ನಾನು ನೋಡ್ದಂಗೆ. ಜನ್ರಲಲ್ಲಿ ಹೆಂಗಿತ್ತೋ ಗೊತ್ತಿಲ್ಲ, ಬಟ್ ರಿಸರ್ವೇಷನ್ನಲ್ಲಿ ಏನು ರಶ್ ಇರಲಿಲ್ಲ, ಆರಾಮಾಗಿ ಫ್ರೀಯಾಗೇ ಇತ್ತು. ಎಲ್ಲೋ ಒಂದೊಂದು ಸೀಟ್ಗಳು ಮಾತ್ರ ಫುಲ್ ಆಗಿದ್ದು, ಬಿಟ್ಟರೆ ಆರಾಮಾಗಿತ್ತು. ಫುಲ್ ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಹೋದ್ವಿ ಅಂತಲೇ ಹೇಳ್ಬೋದು. ಎಲ್ಲ ತಿಂಡಿ ತಿಂದ್ವಿ. ತಿಂಡಿ ತಿನ್ಕೊಂಡು ಈಗ ಆಟ ಆಡಿಕೊಂಡು ಕೂತಿದ್ದ ಹುಡುಗರೆಲ್ಲನೂ.
ಏನದು ಕೂಸಿದ್ದ ಮನೆಗೆ? ನೋಡ್ರಿ, ಬಾಗ್ಲಿ ಬಂದು ಕೂತಾಳೆ ಇಲ್ಲಿ. ರೀಲ್ಸ್. ಆಕಿಗೆ ವಾಮಿಟ್ ಬಂದಂಗೆ ಆಗ್ತೈತೆ ನೋಡ್ರಿ. ಕಾರ್ನಾಗೆಲ್ಲ ಮಾಡ್ಕೊಳ್ಳಲ್ಲ, ಬಟ್ ಯಾಕನ ಈ ಸದ್ ಇದ್ರೊಳಗೆ ವಾಮಿಟ್ ಬಂದಂಗೆ ಆಗತ್ತದ ಅಂತೇಳಿ ಬಂದು ಕುಂತಾಳೆ ಇಲ್ಲಿ. ಮಾಡ್ಕೋತಾಳೆ ಬರ್ತಾಳೆ ಗೊತ್ತಿಲ್ಲ. ಹೊಟ್ಟೆ ಯಾಕೆ ಸಂಕಟ ಸಂಕಟ ಆಗುತ್ತೆ, ಹೊಟ್ಟೆ ನೋವು ಆಗ್ತದೆ ಅಂತೇಳಿ ಬಂದಾಳ. ಕಾಣಿಸಲ್ಲ ಆ ಕಡೆ ಕರೆಕ್ಟಾಗಿ, ಈ ಕಡೆ ಕರೆಕ್ಟಾಗಿ ಕಾಣಿಸಲ್ಲ. ಭಾಳ ದಿನದ ಮೇಲೆ ಟ್ರೈನ್ ಜರ್ನಿ ಹೊಂಟೈತೆ ನಮ್ದು ಇವತ್ತು. ಬಿದ್ದ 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 ಬಚ್ಚ ಬಿದ್ದ.
ಕಾಲ್ ಬಡಿತಾವೆ.
ಬಿದ್ದ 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 ಬಿದ್ದ.
ಬಾಯನ್ ತೆಗಿ.
ಟ್ರೈನ್ ಪ್ರತೀಕಂದ ಆಗ್ಬಿಟ್ಟೈತಿ ಇವತ್ತು. ಅದಲ್ಲ ಫುಲ್ ಅಗಟಿ ಹೊಡೆದಿದ್ದೆ ಹೊಡೆದಿದ್ದೆ. ಹಾ ಪ್ರತೀಕ, ಯಾರ್ದು ಟ್ರೈನ್? ಯಾರ್ದಿದು? ಈ ಟ್ರೈನ್ ಯಾರ್ದಿದು?
ನಂದು.
ನಿಂದ ಫುಲ್ಲು? ನೀ ಫುಲ್ ನಿಂದೆ? ಹಿಂಗೆ ಹಿಂಗೆ. ಸಂಪಿಗೆ ಹೂರ ನಾವ್ ಏನೋ ನೆಲ್ಲಿಕಾಯಿ ಏನ ಕಾಯಿ ಏನದ ಅಂತ ನಾವ್ ಅಂತೀವಿ. ತಂಬ ಇಲ್ಲಿ ಸಂಪಿಗೆ ಗಿಡ ಅನ್ನೋದು, ಸಂಪಿಗೆ ಗಿಡ. ಸ್ಮೆಲ್ ನೋಡಿ ಹೆಂಗದ.
ಹೌದು, ಭಾರಿ ಸ್ಮೆಲ್ ಅದ. ಯಾಕ ಸಣ್ಣ ಸಣ್ಣ ಅದಾವಲ್ಲ?
ಹ್ಞೂ, ಇವ್ರ ಮನ್ಯಾಗ ಇತ್ತಿಲ್ಲ, ಶೇಖಮ್ಮಕ್ಕರ ಮನ್ಯಾಗ. ಹ್ಞೂ, ದೊಡ್ಡ ದೊಡ್ಡ ಆತವು. ಇನ್ನೂ ಆಗಿಲ್ಲ ಅನ್ಸುತ್ತೆ.
ಏನು ಸ್ಮೆಲ್ ಇಲ್ಲ.
ಹ್ಞೂ.
ಅವು ಎಷ್ಟೇ ಕರ್ಕೊಳಕ್ತಾನ ಗಂಡ್ಮಗು.
ಅಂತ ಪ್ರೇಮ್ ಸ್ಮೆಲ್ ಇಲ್ಲ. ತಲೆಯಾಗಿಡು, ತಲೆಯಾಗ. ಇಲ್ಲಿ ಕಿವ್ಯಾಗಿಡು, ಕಿವ್ಯಾಗ. ಏನಾಯ್ತು ಈಗ? ಅಂಜಿಕೆ ಬರಕತ್ತ?
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು. ಊಟ ಮುಗಿಸ್ಕೊಂಡು ಆಟ ಆಡ್ತಿದ್ದ ಹುಡುಗರು. ನಮ್ಮ ತಂಗಿಯರು ಸ್ವಲ್ಪ ಮಲ್ಕೊಂಡಿದ್ದಾಳೆ ನೋಡ್ರಿ. ಅವಳು ಕೂತು ಕೂತು ಬೇಜಾರಾಯ್ತು ಅಂತೇಳಿ ಮಲ್ಕೊಂಡಿದ್ದಾಳೆ. ಊಟಕ್ಕೆ ಬಂದು ಮನೇಲೇ ಟೊಮೊಟೊ ಬಾತ್ನ ಮಾಡ್ಕೊಂಬಂದಿದ್ವಿ. ಬೆಳಗ್ಗೆ ತಿಂಡಿ ಹೋಟ್ಲಲ್ಲಿ ತೊಗೊಂಡು ಬಂದಿದ್ವಿ ಮತ್ತು ಮಧ್ಯಾಹ್ನಕ್ಕೆ ಟೊಮೊಟೊ ಬಾತ್ನ ಮಾಡ್ಕೊಂಬಂದಿದ್ವಿ. ಚೋಡ ಅವೆಲ್ಲ ಇದ್ವಲ್ಲ, ಹಾಗಾಗಿ ಅದನ್ನೇ ಟೊಮೊಟೊ ಬಾತು ಮತ್ತು ಇದನ್ನು ತಿನ್ಕೊಂಡ್ವಿ. ಟ್ರೈನಲ್ಲಿ, ಈ ಟ್ರೈನಲ್ಲಿ ಜಾಸ್ತಿ ಏನು ಊಟ ಅದು ಬರಲ್ಲ ನೋಡ್ರಿ, ಸ್ನ್ಯಾಕ್ಸ್ ಬರೀ. ಅವ್ರು ಬರ್ಬೇಕಾದ್ರೆ ನೋಡಿದ್ರಲ್ಲ, ಹಾಗಾಗಿನೇ ನಾವು ಮಧ್ಯಾಹ್ನ ಊಟಕ್ಕಂತ ಟೊಮೊಟೊ ಬಾತ್ನ ಮಾಡ್ಕೊಂಡಿದ್ವಿ. ಮನೇಲೇ ಮಾಡಿ ತೊಗೊಂಬಂದಿದ್ವಿ, ಅದನ್ನೇ ತಿನ್ಕೊಂಡ್ವಿ. ತಿನ್ಕೊಂಡು ಸ್ವಲ್ಪ ಅಡ್ಡಾಗಿದ್ದಾರೆ. ನಯನನ ಮುಖ ನೋಡ್ತಿರ್ಬೋದು ನೀವು, ಫುಲ್ ಡಲ್ ಆಗಿತ್ತೆ ಅವಳದು. ಯಾಕಂತಂದ್ರೆ ಅವಳು ಯಾಕೋ ಗೊತ್ತಿಲ್ಲ, ಟ್ರೈನ್ ಅವಳಿಗೆ ಆಗಿ ಬರುತ್ತೆ ಇಲ್ಲ. ಮುಂಚೆ ಎಲ್ಲ ಹೋಗಿದ್ದೀವಿ ನಾವು, ನಾನು ಅವಾಗೇನೂ ಆಗಿರಲಿಲ್ಲ, ಕಾರಲ್ಲಿನೂ ಏನೂ ಆಗಲ್ಲ ಅವಳಿಗೆ. ಅದು ಯಾಕೆ ಈ ಸತಿ ಹಿಂಗಾಯಿತು ಅಂತ ಗೊತ್ತಿಲ್ಲ. ಅವಳು ಟ್ರೈನ್ ಜರ್ನಿನ ಖುಷಿಯಿಂದ ಎಂಜಾಯ್ ಮಾಡೋಕ್ಕಾಗಲಿಲ್ಲ ಅವಳಿಗೆ. ಫುಲ್ ಡಲ್ಲಾಗೇ ಇದ್ಲು. ಅವಳಿಗೇನೋ ಹೊಟ್ಟೆಲಿ ಒಂಥರ ಆಗ್ತಾ ಇತ್ತಂತೆ, ಹಾಗಾಗಿ ಊಟನೂ ತಿನ್ನಲಿಲ್ಲ, ತಿಂಡಿನೂ ತಿಂದಿಲ್ಲ, ಆ ಹುಡುಗ್ರ ಜೊತೆ ಫ್ರೀಯಾಗಿ ಆಟನೂ ಆಡಲಿಲ್ಲ. ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಫ್ರೀ ಆದ್ಲು ನಯನ. ಫ್ರೆಂಡ್ಸ್, ಟ್ರೈನ್ ಎಲ್ಲ ಫುಲ್ ಖಾಲಿ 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 ಹೊಡ್ಯಾತದಲ್ಲ ಚಿನ್ನೆ, ಎಲ್ಲ ಫುಲ್ ಖಾಲಿ ಇದೆ ನೋಡಿ.
ಒಂದ್ ಮೂಡಿಗೆರೆ ಐತೆ ಅಂತ ನೋಡ್ಬ, ಕರೆಕ್ಟ್ 7 ಗಂಟೆಗೆ ಬಿಟ್ರೆ.
ಎಲ್ಲ ಎಲ್ಲ ಸೀಟ್ ಖಾಲಿ ಅದ. ನಾ ಎಲ್ಲ ತಲೆ ಇದು ಮಾಡ್ಕೊಳತ್ತ ಅವ್ರ ಗಾಡಿ ಕುಂತಾರ.
ಈಗ 4:30 ಅನ್ನೋದ್ರಾಗ ಎಲ್ಲ ಹಿಸಾಬ್ ಕಿತಾಬ್ ಪೇಪರ್ ಎಲ್ಲ ಮಾಡಿ ಮುಗಿಸ್ಬಿಡ್ರಿ. ಅಕ್ಕಪಕ್ಕ ನೋಡೋದ್ರಿಂದ
ಫುಲ್ ಎಲ್ಲ ಖಾಲಿ ಖಾಲಿ ಐತ್ ನೋಡ್ ಚಿನ್ನಿ ಮುಂದೆಲ್ಲ.
ನಂಗೊಂದು
ಕೊಡ್ತೀನಿ.
ಅಂದಿರ್ತಾರೆ.
ಮುಗೀತಾ? ರೀಲ್ಸ್ ಮಾಡ್ಬೇಕಂತ
ಜ್ಯೋತಿಯಲ್ಲಿ ತಳಗಟ್ಟಿ ಕಾಣುತ್ತೆ. ಈ ಕಡೆ ನೋಡುಗ, ಆ ಕೆರೆ ನೋಡಿ, ಹಕ್ಕಿ
ಮಮ್ಮಿ.
ಫೋನಲ್ಲೇ ಬಿಸಿ.
ಗುಡ್ಡ. ಹುಷಾರು ಹುಷಾರು.
ವಾ.
ಏ, ಮಾವಿನಕಾಯಿ ನಿಂಬೆ ಹಣ್ಣಲ್ಲೇ ಅದು? ಮಾವಿನಕಾಯಿ ನಿಂಬೆ ಹಣ್ಣು, ಮಾವಿನಕಾಯಿ ಮಾವಿನಕಾಯಿ ನೋಡಿ.
ಮಮ್ಮಿ, ಆ ನಮ್ನಿ ಆಗ್ಯಾವ.
ನೋಡಿ ಎಷ್ಟಾಗ್ಯಾವ ನೋಡು.
ಈ ಕಡೆ ಹಿಡ್ಕೊರಿ.
ಈ ಕಡೆ ಬರಲ್ಲ.
ಮಾವಿನ ಹಣ್ಣು ಎಷ್ಟಾಗ್ಯಾವ ಅಂತ.
ನೀನು ಇಟ್ಕೊ ಅಷ್ಟೇ.
ಗುಡ್ಡ ನೋಡಿ ಎಷ್ಟು ಚಂದ ಐತೆ, ಅಲ್ಲೆಲ್ಲ ಪಾರ ಬೈಕ್. ಡೇ ಟೈಮಲ್ಲಿ ಟ್ರೈನ್ ಜರ್ನಿ ಮಾಡಿದ್ದು ಇದೇ ಫಸ್ಟ್ ಸತಿ ನೋಡ್ರಿ. ನಾವು ಬರೀ ನಾವು ನೈಟನ್ನೇ ಹೋಗ್ತಿದ್ವಿ, ಹಾಗಾಗಿ ನಮ್ಗೆ ಡೇ ಜರ್ನಿ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಟ್ರೈನಲ್ಲಿ ಡೇ ಜರ್ನಿ ಮಾಡ್ತಾ ಇರೋದು. ಖುಷಿ ಆಯಿತು ಒಂಥರ. ಅದ್ರಾಗ ಅಕ್ಕಪಕ್ಕ ಡಿಸ್ಟರ್ಬೆನ್ಸ್ ಅಂತ ಏನೂ ಇರಲಿಲ್ಲ ನೋಡ್ರಿ.
ಟ್ರೈನ್ ಅಂತೂ ಫುಲ್ ಖಾಲಿ ಖಾಲಿನೇ ಇತ್ತು, ಅಲ್ಲಲ್ಲಲ್ಲೇ ಒಬ್ಬೊಬ್ಬರು ಇದ್ರು ಅಷ್ಟೇ. ಹಾಗಾಗಿ ಏನೂ ಯಾರ್ದು ಕಿರಿಕಿರಿ ಅಂತ ಅನಿಸ್ಲಿಲ್ಲ, ಏನೂ ಇಲ್ಲ, ಆರಾಮ್ ಅಂತ ಅನಿಸ್ತಿತ್ತು ಜರ್ನಿ. ಅವ್ರು ನೋಡ್ರಿ ಆಚೆ ಕಡೆ ನಿಂತ್ಕೊಂಡು ವ್ಯೂ ನೋಡ್ತಾಯಿದ್ರು. ವ್ಯೂ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಅರ್ಧ ಟ್ರೈನ್ ಜರ್ನಿ ಹೊರಗಡೆ ನಿಂತ್ಕೊಂಡೇ ನೋಡಿದ್ದೀನಿ. ಚೆನ್ನಾಗಿ ಅನಿಸುತ್ತೆ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದರೆ, ಹೋಗಿದ್ದೇ ಗೊತ್ತಾಗಲ್ಲ ಟೈಮ್ ಹೋಗಿದ್ದು, ಅಷ್ಟು ಚೆನ್ನಾಗಂತ ಅನಿಸ್ತಿತ್ತು. ಈ ಹುಡುಗರೆಲ್ಲ ಇದ್ದವಲ್ಲ, ಸ್ವಲ್ಪ ಹೆದ್ರ್ಕೊಂಡು ಒಳಗೆ ಬರ್ತಿದ್ದೆ ಅಷ್ಟೇ ನಾನು.
ಏನ?
ಏನು?
ನೀರಿನ ಬಾಟ್ಲಿ.
ಯಾಕೆ ನಿಲ್ಲ? ಬಿಸಿಲು ಸಿಕ್ಕಾಪಟ್ಟೆ ಇತ್ತು ನೋಡ್ರಿ, ಹಂಗಾಗಿ ನೀರು ಬೇಕಾಗಿತ್ತು, ನೀರೇ ಸಿಗ್ತಿರ್ಲಿಲ್ಲ. ಟ್ರೈನಲ್ಲಿ ಅಷ್ಟಾಗಿ ಏನು ಫುಡ್ ಏನೂ ಬರ್ತಿರ್ಲಿಲ್ಲ ನೋಡ್ರಿ. ಇಲ್ಲಿ ನಾವು ಹತ್ತಿ ಕುಂತಾಗಿಂದ ಒಂದೇ ಒಂದು ಸತಿ ಸಮೋಸ ಬಂದೈತಿ, ಒಂದು ಸತಿ ಚರ್ಮುರಿ ಅಷ್ಟೇ ನೋಡ್ರಿ. ಬಿಟ್ಟರೆ ನೀರಿಲ್ಲ, ಮಜ್ಜಿಗೆ ಆ ಥರದ್ದು ಏನೇನು ಬರ್ತಾ ಇರಲಿಲ್ಲ ಟ್ರೈನಲ್ಲಿ. ಅದೊಂದು ಬೇಜಾರಾಯಿತು. ಈಗ ನೀರಿಗಂತ ಇಳಿದಾರೆ ಕೆಳಗಡೆ, ಕಡೆಗೂ ನೀರು ಸಿಗಲಿಲ್ಲ. ಈ ಬಿಸಿಲಿಗೆ ಇನ್ನೂ ತಣ್ಣ ನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು ನಮಗೆ, ನೀರೇ ಸಿಗ್ತಿರ್ಲಿಲ್ಲ.
ಎಲ್ಲ ಖಾಲಿ ಖಾಲಿ.
ಇಲ್ಲ.
ಇಲ್ಲ, ಬರೀ ಬಿಸ್ಕಿಟ್ಟು, ಬ್ರೆಡ್ ಕೇಕು, ಕ್ರೀಮ್ ಬಿಸ್ಕೆಟು, ಕುರ್ತೆ.
ಹ್ಞೂ. ಯಾವ ಊರಿದು?
ಇದ ತೋರಣಗಲ್ಲು.
ಹಾಂ.
ತೋರಣಗಲ್ಲು.
ತೋರಣಗಲ್ಲು.
ಹ್ಞೂ. ಕಿವ್ಯಾಂಗ ಬಿತ್ತಲ್ಲ ಹಿಡಿತೀನಿ.
ಹಾಂ, ಏನು ಒಲೆಪ್ಪ, ನೀನು ತಿನ್ನು, ನಾ ಒಲೆ.
ತರ್ಲೆ ಕುರ್ಕುರೆ?
ಬೇಡ ಬೇಡ, ಕುರ್ಕುರೆ ಬೇಡ. ಮೊದಲೇ ಉರ್ದಂಗೆ ಆಗುತ್ತೆ ಗಂಟ್ಲೆಲ್ಲ. ಅವನಿಗೆ ಬ್ಯಾಗಿ ಬೇಡ ಅಂತ.
ಕುರ್ಕುರೆ ತರ್ಲೆ? ಬ್ರೆಡ್ ಕೇಕ್ ಏನು ಬೇಡ.
ಚಾಕ್ಲೇಟ್ ಯಾವ ಚಾಕ್ಲೇಟ್?
ಮಿಕ್ಸ್ ಮಾಡ್ತೇನ?
ಬರೀ juice juice, Coca Cola, Sprite.
ಹ್ಞೂ.
ಹೊಟ್ಟೆಗೆ ಹಾಕೊಡು, ಹೊಟ್ಟೆಗೆ ಹಾಕೊಡು, ಹೊಟ್ಟೆಗೆ ಹಾಕೊಡು.
ಜೀವ ತಿಂತಾನ ಆಪ ಹೇಳ್ತಾನ
ಅಲ್ಲಿ ಏನ್ರ
ಅಷ್ಟೇ ಕುಡಿಯೋ, ಎಲ್ಲರಿಗೂ ಏಟೈತೆ ನಿಮಗೂ ಕೊಟ್ಟು ಬರೀ ಕೊಡ್ತಾನೆ.
ಸ್ಪ್ರೈಟ್ ಕುಡಿ ತಣ್ಣಗೆ.
ಒಂದ್ 10 ರೂಪಾಯಿ ಕುರ್ಕುರೆ ತಗೊಂಬಂದ್ರೆ ಸಾಕು.
ಪ್ರತಿಕಾ, ಪ್ರತಿಕಾ, ಪ್ರತೀಕ್, ನನಗೊಂಚೂರು ಕೊಡ.
ಓ ಬ್ಯಾಡ ಬಿಡಪ್ಪ, ಖಾರ ಇರ್ತಾವ, ಬ್ಯಾಡ ಬೇಡ.
ಪ್ರತಿಕಾ, ಒಂಚೂರು ಕೊಡ. ಅಯ್ಯವ್ವ,
ಪಿ ಅಲ್ಗರ್ಸ್ಬಾರ್ದ ಪಿ, ಬ್ಯಾಡ ಬೇಡ ರೀ, ಬ್ಯಾಡ.
ಥ ಥ ಥ ಥ ಥ.
ಸೋಡಾ ಅದಾವ, ಸೋಡಾ ಅದಾವ.
ಟ್ರೈನ್ ಮಾಡಿ, ಟ್ರೈನ್ ಟ್ರೈನ್ ಮಾಡಿ.
ನಿಮ್ಮ ಕಾಕ ಫುಲ್ ಖುಷಿ ಆಗದ ರೀ ಸದ ಆಟ ಆಡಕತ್ತ.
ನೀ ಕೊಡಬ್ಯಾಡ, ಕೊಡಬ್ಯಾಡ, ಎಡಕಾಲು ನೀ
ಯಾಕೆ ಏನಾಯ್ತು? ಏನಾಯ್ತು? ಏನಾಯ್ತು?
ಹೇಳ, ಅವು ಹೇಳ. ದೂರದ ಊರಿಂದ ತವರಿಗೆ ಬಂದ ಮೀನಿಂದ ಅದ ಲೋಡ್. ಹಾಂ.
ಥೂ, ಎಷ್ಟು ಊರು? ಹಾಂ, ಯಾವ ಊರಿದು?
ಹೊಸಪೇಟೆ ಅಂತ ಹೇಳು.
ಹೊಸಪೇಟೆ. ಈ ಸದ್ ಇಲ್ಲಿಂದ ಎಲ್ಲಿಗೆ ಹೋಗೋದು?
ಇಲ್ಲಿಂದ ಇಳಕಲ್ ಹೋಗೋದು.
ಇಲ್ಕಲ್ಕ್ ಹೋಗೋದ? ನಡಿ.
ನಾವು ಇದು ಹೊರಗೆ ಹೋಗಲ್ಲಿ ನಿಲ್ಲಿಸುತ್ತ.
ಯಾರು ಯಾರು ಇಲ್ಲ, ಟ್ರೈನ್ ಫುಲ್ ಖಾಲಿ ಐತಲ್ಲ?
ಎಲ್ಲ ಖಾಲಿ ನೋಡಿ, ಯಾರು ಇಲ್ಲ.
ಅಲ್ಲಿ ಇದು ಚೇಂಜ್ ಮಾಡಲ್ಲಿ ಇಳಿದ್ರು ಅನ್ಸುತ್ತೆ ಅಲ್ವಾ ಎಲ್ಲರೂ?
ಅಲ್ಲಿ ನಿಂತಿತ್ತಲ್ಲ, ಕ್ರಾಸಿಂಗ್ ಮಾಡಲ್ಲ.
ಹ್ಞೂ. ಟೈಮ್ ಎಷ್ಟಾಯ್ತು ಫ್ರೆಂಡ್ಸ್? ಇವಾಗ ಟ್ರೈನ್ ಜರ್ನಿ ಮುಗೀತು. ಇನ್ನೇನಿದ್ರು ಬಸ್ ಜರ್ನಿ ನೋಡ್ರಿ. ಇವಾಗ ಹೊಸಪೇಟೆಗೆ ಬಂದೀವಿ. ಟೈಮ್ ಬಂದು 4:45 ಆಗೈತಿ.
ಸ್ವಲ್ಪ ಮುಂದಕ್ಕೆ ಹೋಗಿ ನಿಂದ್ರಿ, ಬರ್ತೀನಿ ಅಂತಂದ್ರು.
ಸಾರಿ, 4:30 ನೋಡ್ರಿ. 4:30ಗೆ ಹೊಸಪೇಟೆಗೆ ಬಂತು ಟ್ರೈನು. ಈಗ ಇಲ್ಲಿಂದ ಮತ್ತೆ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಇಳ್ಕಲ್ಗೆ ಹೋಗ್ಬೇಕು. ಇಲ್ಲಿಂದ ನಾವು ಆಟೋ ಹಿಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟ್ಯಾಂಡಲ್ಲಂತೂ ಮಾತಾಡೋಂಗೆ ಇಲ್ಲ, ಫುಲ್ಲು ರಶ್ಶು ಅಂದ್ರೆ ರಶ್ಶು.
ಹೊಸಪೇಟೆ ಬಸ್ ಸ್ಟ್ಯಾಂಡ್.
ನಾನು ಇದು ಫ್ರೀ ಬಸ್ ಮಾಡ್ದಾಗಿಂದನೂ ನಾನೇನು ಬಸ್ ಜರ್ನಿ ಮಾಡೇ ಇಲ್ಲ ನೋಡ್ರಿ. ಇದು ಬಹುಶಃ ಸೆಕೆಂಡ್ ಟೈಮ್ ಅಂತ ಅನ್ಕೊತೀನಿ ನಾನು ಫ್ರೀ ಟಿಕೆಟ್ ತೊಗೊಳೋದು. ಒಂದು ಸತಿ ಹಾಸನ್ಗೇನೋ ಹೋಗಿದ್ವಿ ನಮ್ಮ ಫ್ರೆಂಡ್ ಜೊತೇಲಿ, ಬಿಟ್ಟರೆ ಮತ್ತೆ ನಾನು ಎಲ್ಲೂ ಹೋಗೇ ಇಲ್ಲ.
ಇಳ್ಕಲ್ ಬಸ್ ಹತ್ತೈತಿ, ಅದ್ರ ಫುಲ್ ಟೈಟು. ಯವ್ವ, ಹಿಂಗ್ ಎಲ್ಲಿ ಹತ್ತದ ಜಾಗಾರ ಎಲ್ಲಿ ಹತ್ತಕ್ಕ ಅದ್ರಾಗ.
ಇದು ಸೆಕೆಂಡ್ ಟೈಮು ಫ್ರೀ ಟಿಕೆಟ್ ತೊಗೊಳ್ಳೋಣ ಅಂತೇಳಿ ಅಂದ್ಕೊಂಡು ನೋಡ್ತಾ ಇದ್ವಿ. ಬಸ್ಸು ಯಾವುದೋ ಒಂದು ಬಸ್ ಇತ್ತಂತೆ, ನನಗೆ ಗೊತ್ತಿಲ್ಲ ಅಷ್ಟೊಂದು ಮಾಹಿತಿ ಅದ್ರ ಬಗ್ಗೆ. ನಮ್ಮ ತಂಗಿ ಗಂಡವ್ರಿಗೆ ಗೊತ್ತಿತ್ತು. ಅವರು ಹೇಳಿದ್ರು ನೋಡ್ರಿ, ಯಾವುದೋ ಬಸ್ ಬರುತ್ತೆ ಡೈರೆಕ್ಟ್ ಇಳ್ಕಲ್ಕೆನೇ ಐತಿ ಅದು ಅಂಥೇಳಿ. ಆದರೆ ಅದು ಬಸ್ ಯಾಕೋ ಲೇಟ್ ಆಯಿತು ಒಂಚೂರು, ಅದಕ್ಕೆ ವೇಟ್ ಮಾಡ್ತಾ ಇದ್ವಿ ನಾವು. ಹುಡುಗರೆಲ್ಲ ತಿಂಡಿ ಕೇಳ್ತಾ ಇದ್ದು ನೋಡ್ರಿ. ಸಂಜೆ ಆಗಿತ್ತಲ್ಲ, ಹಂಗಾಗಿ ಅವ್ರಿಗೊಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಬಂದು ಕೊಟ್ಟರು, ಕುರ್ಕುರೆ ಅದು ಇದು. ಇಲ್ಲಿ ರಶ್ ನೋಡ್ತಿರ್ಬೋದು ನೀವು, ಬಸ್ ಬರೋಕ್ಕೆ ಬಿಡ್ತಿರ್ಲಿಲ್ಲ. ಬಸ್ ಬರ್ತಾ ಬರ್ತಾನೆ ಎಲ್ಲರೂ ಹತ್ಕೊಂಡು ಹೋಗ್ತಾಯಿದ್ರು. ಆ ರಶ್ ನೋಡೇ ನಾನಂತೂ ಗಾಬರಿ ಆಗಿಬಿಟ್ಟೆ ನೋಡ್ರಿ. ಯಾಕಂದ್ರೆ ನಾನು ಎಷ್ಟು ವರ್ಷಗಳು ಜಾಸ್ತಿ ಆಯ್ತು ನೋಡ್ರಿ, ಒಂದು 6-7 ವರ್ಷ ಆಯಿತು ಅಂದ್ಕೊತೀನಿ.
ಅಲ್ಲ, ಬಸ್ ಜರ್ನಿ ಹೆಂಗೈತ್ ನೈನಾ?
ಒಟ್ಟಿನಲ್ಲಿ ಬಸ್ ಜರ್ನಿನೇ ನಾನು ಮಾಡೇ ಇಲ್ಲ, ಭಾಳ ದಿವಸ ಆಯ್ತಲ್ಲ.
ಬಸ್.
ಅದ್ರಾಗ ಈ ಫ್ರೀ ಬಸ್ ಮಾಡ್ದಾಗಿಂದ ಅಂತೂ ಬಸ್ಸಿನ ಮಾತಾಡೋಂಗಿಲ್ಲ, ಅಷ್ಟೊಂದು ಗದ್ದಲ ಆಗ್ಬಿಟ್ಟವು ಈಗೆಲ್ಲನೂ, ಜಾಸ್ತಿ ರಶ್ಶು. ಹಾಗಾಗಿ ನಾನು ಗೊತ್ತಿರಲಿಲ್ಲ, ಇದೆಲ್ಲ ನೋಡಿ ಒಂಥರ ಶಾಕ್ ಆದಂಗೆ ಆಗ್ಬಿಡ್ತು. ಇಷ್ಟೊಂದು ರಶ್ ಇರುತ್ತಾ? ನೂಕ ನಾವು ಬಸ್ಸಿನ ಬಾಗಿಲಿಗೆ ಹೋಗಿ ನಿಂತ್ಕೊಂಡ್ರೆ ಸಾಕು ನೋಡ್ರಿ, ಅವರೇ ಹತ್ತಿಸ್ತಾರೆ ಅವರೇ ಇಳಿಸ್ತಾರೆ, ಅಷ್ಟು ರಶ್ಶು. ಆ ರಶ್ ನೋಡಿ ಗಾಬರಿಯಾಗಿದ್ದೆ ನಾನು. ಆಮೇಲೆ ಮತ್ತೆ ನಮ್ದು ಬಸ್ ಬರೋದು ಲೇಟ್ ಆಯ್ತು ನೋಡಿರಿ. ಅದು ಯಾವುದೋ ಎಂಥದೋ ಊರಂದ್ರೆ ನೋಡಿರಿ, ನಂಗೆ ಅದು ನೆನಪು ಇಲ್ಲ. ನಮ್ಮ ಮನೆಯವ್ರದ್ದು ನಮ್ಮ ತಂಗಿ ಗಂಡ ಅವ್ರು ಹೇಳಿದರು, ಅದು ನೆನಪಿಲ್ಲ ನನಗೆ ಯಾವ್ದು ಅಂತೇಳಿ ಬಸ್ಸು. ಆಮೇಲೆ ನಮಗದು ಲೇಟ್ ಆಯಿತು ಬರೋದು, ಬೇಡ ಅಂತೇಳಿ ಮತ್ತು ರಾಜಹಂಸ ಬಸ್ಸನ್ನು ಬುಕ್ ಮಾಡಿದ್ರು ಇವರು. ಬುಕ್ ಮಾಡಿರಲಿಲ್ಲ ನೋಡಿರಿ, ಆಲ್ರೆಡಿ ಅದು ಬಂದಿತ್ತು ಅಲ್ಲೇ. ಅಂದ್ರೆ ಕೆಲವೊಂದಿಷ್ಟು ಬುಕ್ ಮಾಡದೇ ಇರೋ ಟಿಕೆಟ್ನು ಇರ್ತಾವಂತ, ಅದರಲ್ಲಿ ಹೋಗಿ ನಾವು ಹೇಳಿ ಅವಾಗಿಂದ ಅವಾಗಲೇ ಬುಕ್ ಮಾಡ್ಕೋಬೋದು ಅಂತ ಅಂದ್ರಂತೆ. ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ, ನಂಗೆ ಬಸ್ಸಿನ ಬಗ್ಗೆ ಒಂಚೂರೂ ನಂಗೆ ಐಡಿಯಾ ಇಲ್ಲ, ಮಾಹಿತಿನೂ ಇಲ್ಲ ನನಗೆ. ನಮ್ಮ ತಂಗಿ ಗಂಡವ್ರಿಗೆ ಅವ್ರಿಗೆಲ್ಲರಿಗೂ ಜಾಸ್ತಿ ನೋಡ್ರಿ, ಒಂಚೂರು ಅವ್ರು ಜಾಸ್ತಿ ತಿರುಗಾಡ್ತಾರಲ್ಲ, ಹಂಗಾಗಿ ಸ್ವಲ್ಪ ಬಸ್ಸಿನ ಬಗ್ಗೆ ಜಾಸ್ತಿ ಮಾಹಿತಿ ಅವರಿಗೆ. ಮತ್ತು ರಾಜಹಂಸ ಬಸ್ ಬಂತು ನೋಡ್ರಿ, ಅವೆಲ್ಲ ಸಿಕ್ಕಾಪಟ್ಟೆ ರಶ್ ಇರ್ತಾವೆ, ನಿಮ್ಗೆ ಕೂರೋಕ್ಕೂ ಆಗಲ್ಲ, ಬೇಡ ನಡ್ರಿ ಇತ್ಲಾಗ ಹುಡುಗರ್ನ ತೊಗೊಂಡು ಏನು ಹೋಗೋದಂತೇಳಿ ಆ ರಾಜಹಂಸ ಬಸ್ಸಿಗೆ ಬಂದ್ವಿ ನಾವು, ಫ್ರೀ ಬಸ್ಸಿಗೆ ಬರಲಿಲ್ಲ. ಇವಾಗ ಬಂದ್ವಿ ನೋಡ್ರಿ.
ಅಲ್ಲಿಂದ ಒಂದು 3 ಅವರ್ ಜರ್ನಿ. ಈಗ ಟೈಮ್ ಬಂದು 8 ಗಂಟೆ ಆಗೈತಿ. ನಾವು ಇಳಕಲ್ ಬಸ್ ಸ್ಟ್ಯಾಂಡಲ್ಲಿದ್ದೀವಿ. ಇನ್ನೇನು ಮತ್ತು ಇಳ್ಕಲ್ಲಿಂದ ಅವ್ರ ಊರಿಗೆ ಹೋಗ್ಬೇಕು. ಆಟೋ ತೊಗೊಂಬರ್ತೀನಂತ ಹೋಗಿದ್ದಾರೆ. ನಾವು ಇಲ್ಲಿ ಲಗೇಜೆಲ್ಲ ಇದ್ವಲ್ಲ, ಹಾಗಾಗಿ ಮತ್ತು ನಾವೇನು ಹೋಗಲಿಲ್ಲ, ನಾವಿಲ್ಲೇ ನಿಂತ್ಕೊಂಡಿದ್ದೀವಿ ಎಲ್ಲ ಹುಡುಗರು ಸೇರಿಕೊಂಡು. ಟೈಮ್ ಬಂದು 8:30 ಆಗಿತ್ತು ಅನ್ಸುತ್ತೆ ನೋಡಿರಿ, 8, 8:30 ಆಗಿತ್ತು. ಅಷ್ಟು ಕರೆಕ್ಟಾಗಿ ಟೈಮ್ ನೋಡ್ಕೊಂಡಿರಲಿಲ್ಲ ನಾನು. ಫುಲ್ ಸುಸ್ತಾಗ್ಬಿಟ್ಟಿತ್ತು ಜರ್ನಿ ಮಾಡಿ ಮಾಡಿ. ನಾವು ವೆಯ್ಟ್ ಮಾಡ್ತಾಯಿದ್ವಿ, ಆಟೋ ತೊಗೊಂಬರಕ್ಕೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಊರಿಗೆ ಹೋಗೋದು. ಈಗ ಸದ್ಯಕ್ಕಂತೂ ಇಳಕಲ್ ಬಸ್ ಸ್ಟ್ಯಾಂಡಾಗ ನಿಂತೀವಿ ನಾವು. ನಾವು ಊರಿಗೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೇ ಇಳಕಲ್ ಮೇಲೆ ಹೋಗಿ ಬಂದು ಮಾಡ್ತೀವಿ. ಬಟ್ ಬಸ್ ಸ್ಟ್ಯಾಂಡಿಗೆ ಬರ್ತಿರ್ಲಿಲ್ಲ ನಾವು. ಸರ್ಕಲ್ಲಿಂದ ಹೈವೇ ಬರುತ್ತೆ ನೋಡಿರಿ, ಅಲ್ಲಿಂದ ಬರ್ತಿದ್ವಿ. ನಾನೇ ನೋಡಿರಲಿಲ್ಲ ಇಳಕಲ್ ಬಸ್ ಸ್ಟ್ಯಾಂಡು. ಅಂದರೆ ತೀರಾ ಜಾಸ್ತಿ ದಿವಸ ಆಯ್ತು ನೋಡಿರಿ, ಒಂದು 7-8 ವರ್ಷದ ಹಿಂದೆ ನೋಡಿದ್ದೆ ನಾನು ಇಳಕಲ್ ಬಸ್ ಸ್ಟ್ಯಾಂಡು. ಮತ್ತು ತಿರ್ಗಾ ನೋಡಿರಲಿಲ್ಲ. ಈಗಂತೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೈತೆ. ಎಲ್ಲ ಕಡೆನೂ ಅಷ್ಟೇ ನೋಡಿರಿ, ಜಾಸ್ತಿ ಇಂಪ್ರೂವ್ ಆಗಿದ್ದಾವೆ ಈಗ. ಹಾಗಾಗಿ ಇಳಕಲ್ ಬಸ್ ಸ್ಟ್ಯಾಂಡ್ ಒಂದು ಸ್ವಲ್ಪ ನೋಡಿಕೊಂಡು ಮತ್ತು ಆಮೇಲೆ ಆಟೋ ಬಂತು ನೋಡಿರಿ. ಈಗ ಆಟೋ ಹತ್ತಿ ಹೋಗ್ತಾ ಇದ್ದೀವಿ ಮನೆ ಕಡೆ, ಊರ ಕಡೆಗೆ. ನಮ್ಮ ತಂಗಿ ಊರು ಬಂದು ಇಳಕಲ್ ಪಕ್ಕ ತುಂಬ ಅಂತೇಳಿ ಒಂದು ಹಳ್ಳಿ, ಅಲ್ಲಿ ಇರೋದವರು. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ.
ಜೈನ್ ಕ್ಲಾತ್ ಅಂದ್ರಲ್ಲೇ.
ಫ್ರೆಂಡ್ಸ್, ಇಲ್ಲಿ ಹೇಳ್ತಿದ್ದಾರೆ ನೋಡ್ರಿ, ಮೂಡಿಗೆರೆ ಅದು ಬಸ್ಸಿಂದು ನೇಮು, ಮೂಡಿಗೆರೆ ಬಸ್ ಬರ್ತಂತ ಅಲ್ಲಿಗೆ. ಅದು ನನಗೆ ಗೊತ್ತಿರಲಿಲ್ಲ. ಅದು ಬಸ್ ಬರೋದು ಲೇಟ್ ಆಯಿತು ಒಂಚೂರು, ಮತ್ತು ರಶ್ಶು ಜಾಸ್ತಿ ಇರುತ್ತಂತದು. ಹುಡುಗರನ್ನ ಕರ್ಕೊಂಡು ಹತ್ತೋದು ಇಳಿಯೋದು ಆಗಲ್ಲ ಅಂತೇಳಿ ಅವ್ರು ಮತ್ತೆ ರಾಜಹಂಸ ಬಸ್ಸಲ್ಲೇ ಬಂದ್ವಿ. ಎಲ್ಲರೂ ಟಿಕೆಟ್ ಕೊಟ್ಟು ಬರೋದಾಯಿತು ನಮ್ಮದು. ಫ್ರೀ ಬಸ್ಸಲ್ಲಿ ಹೋದರೆ ಚೆನ್ನಾಗಿರ್ತಿತ್ತು, ಆದ್ರೆ ರಶ್ ಇರುತ್ತಂತೇಳಿ ಮತ್ತೆಲ್ಲರೂ ಟಿಕೆಟ್ ತೆಗೆಸ್ಕೊಂಡು ಬಂದ್ವಿ. ಊರಿಗೆ ಹೊರಟಿದ್ದೀವಿ ಈಗ.